Hey guys, welcome back to my YouTube channel. ನಾವಿವತ್ತು ಒಂದು ವಿಶೇಷ ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ. ಬನ್ನಿ, ಮತ್ತೆ ಯಾಕ್ ತಡ, ನೋಡೋಣ. ಎಲ್ರಿಗೂ ಗೊತ್ತಿದೆ, ನಮ್ಮ ಸಂಡೂರಿನ ಚಪ್ಪರದಂತೆ ಕಣ್ಣಿಗೆ ಕಾಣುವ ಈ ಮರದ ಸಾಲುಗಳು, ಮೊದಲ ಕೊನೆಯಂತೆ ಇರುವ ಈ ದಾರಿ ಹೊರ್ಗಡೆ ಬರೋರ್ನೆಲ್ಲ ಒಲವಿನಿಂದ ಕೈ ಬೀಸಿ ಕರೆಯುತ್ತಿರುವ ಹಾಗೆ ಅನ್ಸುತ್ತೆ. ಸಂಡೂರಿಗೆ ಬಂದಿದ್ದೀರಾ ಅಂದಮೇಲೆ ಇಲ್ಲಿರೋ ರೆಡ್ ಆಕ್ಸಿಜನ್ ಕೂಡ ಟೇಸ್ಟ್ ಮಾಡಲೇಬೇಕಾಗುತ್ತೆ. ಸಂಡೂರಲ್ಲಿ ಲಾರಿ ಡ್ರೈವರ್ಗಳದ್ದೇ ದರ್ಬಾರು. ಅವ್ರು ಬಂದ್ರೆ ಒಂದು ಹವಾ ಇರುತ್ತೆ, ಹಿಂದೆ ಸಂಡೂರು ಧೂಳು ಇರುತ್ತೆ.
ಏನ್ಲಾ?
ತಪ್ಪು ತಿಳ್ಕೊಳಲ್ಲ ಬಿಡುಗುರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಓ, ಒಳ್ಳೆ ಅನಾಸಿನ ಸವಾಸ.
ಇರ್ಲಿ, ತಿಳ್ಕೊಳ್ಳು.
ನಂಗೆ ಗೊತ್ತು ನೀವೇನು ಸ್ಕೆಚ್.
ಏ.
ನನ್ನ ಬೆಂಗಳೂರು ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಬಳ್ಳಾರಿ ಅಂದ್ರೆ ಬರೀ ಬಿಸಿಲು, ಅಲ್ಲಿ ನೋಡಕ್ ಏನಿದೆ ಅಂತ. ಆದ್ರೆ ಅವ್ರಿಗೇನ್ ಗೊತ್ತು, ಬಳ್ಳಾರಿಲಿ ಒಂದು ಸಂಡೂರು ಅನ್ನೋ ಸಂಪತ್ತಿದೆ. ಒನ್ ಟೈಮ್ ವಿಸಿಟ್ ಮಾಡಿ, ಅವಾಗ ಗೊತ್ತಾಗುತ್ತೆ ಈ ಬಿಸಿಲು ನಾಡಲ್ಲಿ ಕೂಡ ಸ್ವರ್ಗ ತರ ಒಂದು ಊರಿದೆ ಅಂತ. ನೋಡಿ, ಇದೇ ಆ ಯಶವಂತ ನಗರ. ಇದಕ್ಕೆ ಇನ್ನೊಂದು ಹೆಸರು ಕಣಿವೆಹಳ್ಳಿ ಅಂತ ಹೇಳ್ತಾರೆ. ಇದು ಈ ಊರು ಬಸ್ ಸ್ಟ್ಯಾಂಡು. ನಮ್ಗೆ ಬಾಯಾರಿಕೆ ಆಯ್ತು ಅಂದ್ಬಿಟ್ಟು ಒಂದು ಪಲ್ಪಿ ಅರೇಂಜ್ ಕುಡ್ದು ಮತ್ತೆ ಗಾಡಿ ಹತ್ಕೊಂಡು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವಂತಹ ಹೊಸಪೇಟೆಗೆ ಹೋಗುವ ಗರ್ಗ ನಾಗಲಾಪುರ ದಾರಿಯಲ್ಲೇ ಹೋಗ್ಬೇಕು. ಹೋಗ್ತಾ ದಾರಿಲಿ ನಮ್ಮ ಅಣ್ತಮ್ಮ ಕಾಣಿಸ್ಕೊಂಡ್ರು. ಸ್ಕೂಲ್ ಬಿಟ್ಟಿತ್ತು ಅನ್ಸುತ್ತೆ, ಅದಕ್ಕೆ ಮನೆಗೆ ಹೋಗ್ತಾ ಇದ್ರು. ಈ ದಾರಿ ನೋಡಿದಾಗ ನನಗೆ ರಕ್ಷಿತ್ ಶೆಟ್ಟಿಯವರ ಒಂದು ಡೈಲಾಗ್ ನೆನಪಾಯ್ತು, ಹೋಗೋ ಜಾಗಕ್ಕಿಂತ ಹೋಗ್ತಾ ಇರೋ ದಾರಿನೇ ಒಂದೊಂದ್ಸಲ ಇಷ್ಟ ಆಗುತ್ತೆ ಅಂತ. ಸೊ ಈ ತರ ಪ್ಲೇಸು ಯಾರಿಗಿಷ್ಟ ಆಗಲ್ಲ ಹೇಳಿ? ಕೊನೆಗೂ ಬಂದೇ ಬಿಟ್ವಿ ಲ್ಯಾಂಡ್ ಮಾರ್ಕ್ ಘಾಟಿನ್ ಸ್ವಾಮಿ. ಸೊ ನೀವು ನೋಡ್ತಾ ಇರ್ಬೋದು, ಇದೇ ಯಶವಂತನಗರದಿಂದ ಬರುವಂತಹ ದಾರಿ. ಇದರ ಆಪೋಸಿಟ್ ರೋಡ್ ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಹೊಸಪೇಟೆಗೆ ಹೋಗುವಂತಹ ದಾರಿ. ಇದೇ ದಾರಿಲಿ ಮುಂದೆ ಸಾಗ್ಬೇಕು. ಈ ಘಾಟಿನ ಸ್ವಾಮಿ ಹಿಂದ್ಗಡೆನೆ ಆ ಹೊಂಡ ಇರೋದು. ಕೊನೆಗೂ ಕಲ್ಲು ಮುಳ್ಳು ದಾಟ್ಕೊಂಡು ದಾರಿ ಹುಡುಕ್ತಾ ಹೋದ್ವಿ. ನಮಗ್ ಕಾಣಿಸಿದ್ದು ಈ ಸ್ವಚ್ಛಂದವಾದ ನೈಸರ್ಗಿಕದಿಂದ ಕೂಡಿರುವಂತಹ ನೀರಿನ ಹೊಂಡ. ನನ್ಗೆ ಅಲ್ಲಿ ಸಿಕ್ತು ಈ ಹಾವಿನ ಪೊರೆ. ಸುಮಾರು ಒಂದು ಮೂರರಿಂದ ನಾಲ್ಕು ಅಡಿ ಉದ್ದದ ಹಾವು. ಸೊ ಕೊನೆಗೂ ಬಂದೇ ಬಿಟ್ವಿ. ಇದೇ ಆ ನೈಸರ್ಗಿಕ ಹೊಂಡ. ನೋಡ್ತಾ ಇರ್ಬೋದು ಜನ ಯಾವ ತರ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಕೇಳಿದ್ರಲ್ಲ ಆ ನೀರಿನ ಸದ್ದು ಯಾವ ತರ ಇತ್ತು ಅಂತ. ಯಾರಿಗ್ ತಾನೇ ಮನ್ಸ್ ಬರಲ್ಲ ಹೇಳಿ ನೀರಲ್ಲಿ ಆಡ್ಬೇಕು ಅಂತ. ನೋಡ್ತಾ ಇರ್ಬೋದು ಸುತ್ತಮುತ್ತಲಿನಲ್ಲಿರುವಂತಹ ಈ ಗ್ರಾಮಸ್ಥರು ಈ ನೀರಿನ ಹೊಂಡದಲ್ಲಿ ಜಿಗಿತಿರುವ ದೃಶ್ಯ ಎಷ್ಟು ಖುಷಿ ಕೊಡುತ್ತೆ. ಬನ್ನಿ, ಇಂಥ ಜಾಗಗಳನ್ನ ನೋಡಿ ಎಂಜಾಯ್ ಮಾಡಿ, ಆದಷ್ಟು ಸ್ವಚ್ಛತೆಯನ್ನ ಕಾಪಾಡಿ ಅಂತ ಕೇಳ್ಕೊತೀನಿ. ಇದರ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಈ ನೀರಿನ ಬಣ್ಣ. ಸಂಡೂರಿನ ಬಹುತೇಕ ಭಾಗ ನೀರಿನ ಬಣ್ಣ ಕೆಂಪಾಗಿರುತ್ತೆ, ಆದ್ರೆ ಈ ನೀರಿನ ಬಣ್ಣ ಬಿಳಿಯಾಗಿರುತ್ತೆ. ಇದಕ್ಕೆ ಕಾರಣ ನನ್ಗಂತೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ, ಈ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.